ನನ್ನ ಮಗಳು ಮನೆಯಲ್ಲಿ ಹುಟ್ಟಿದ್ಲು, ನಾನು ಜೈಲಲ್ಲಿದ್ದೆ. ದೇವೇಗೌಡರು ಮುಖ್ಯಮಂತ್ರಿ, ಆರ್ ಟಿ ಎಂ ಸಿ ತಮಿಳುನಾಡಿಗೆ ಕಾವೇರಿ ನೀರು ಬಿಟ್ಟರು ಅಂತ ಹೇಳಿ ದೊಡ್ಡ ಗಲಾಟೆ ಮಾಡಿದ್ದೆ. ತಗೊಂಡೋಗಿ ಜೈಲಲ್ಲಿ ಇಟ್ಟರು. ಎರಡ್ ಸಾವಿರದ ನಾಲ್ಕು ಕಾವೇರಿ ಹೋರಾಟ, ಎಸ್ ಎಂ ಕೃಷ್ಣ ಅವರು ಮುಖ್ಯಮಂತ್ರಿ, ಗಾಳಿ ಆಂಜನೇಯ ದೇವಸ್ಥಾನದ ಮುಂದೆ ಪ್ರಮಾಣ ಮಾಡ್ತಾರೆ, ನನ್ನ ಅಧಿಕಾರ ಹೋದ್ರೂ ಚಿಂತೆ ಇಲ್ಲ, ನಾನು ತಮಿಳುನಾಡಿಗೆ ನೀರು ಕೊಡಲ್ಲ. ಮುಂದಕ್ಕೆ ಹೇಳ್ತೀನಿ, ಆಮೇಲೆ ಚಪ್ಪಾಳೆ ಹೊಡೀರಿ. ಪ್ರಮಾಣ ಮಾಡಿದಂತ ಎಸ್ ಎಂ ಕೃಷ್ಣ ಅವರು ಮಂಡ್ಯಕ್ಕೆ ಪಾದಯಾತ್ರೆ ಹೊರಟರು. ಮಂಡ್ಯ ಜನ ಎಸ್ ಎಂ ಕೃಷ್ಣ ಅವರು ಪ್ರಮಾಣ ಮಾಡಿದರೆ ನೀರು ಬಿಡಲ್ಲ ತಮಿಳುನಾಡಿಗೆ ಅಂತೇಳಿ ಭಾರಿ ಅದ್ದೂರಿಯ ಸ್ವಾಗತ ಮಾಡಿದ್ರು. ರಾತ್ರಿ ಹೈಕಮಾಂಡ್ ಆದೇಶ ಬಂತು, ಎರಡು ಗಂಟೆ ರಾತ್ರಿ ನೀರು ಬಿಟ್ರು ಆರ್ ಟಿ ಎಂ ಸಿ. ನನಗೆ ಮಾಧ್ಯಮದ ಗೆಳೆಯರು, ಗೌಡ್ರೆ ನಿಮ್ಮ ಕೃಷ್ಣ ಅವ್ರು ನೀರು ಕೊಟ್ಬಿಟ್ರು ತಮಿಳುನಾಡಿಗೆ ಆರ್ ಟಿ ಎಂ ಸಿ. ಎರಡು ಗಂಟೆ ರಾತ್ರಿಯಲ್ಲಿ ಒಂದು ದೊಡ್ಡ ಗಲಾಟೆ ಮಾಡಿದೆ ಅವ್ರ ಮನೆ ಮುಂದೆ. ಮತ್ತೆ ಬಂಧಿಸಿ ನಮ್ಮ ಜೈಲಿಗೆ ಕಳಿಸಿರು. ಒಂದು ತಿಂಗಳು ಜೈಲಲ್ಲಿದ್ದೆ. ಮನೆಯಲ್ಲಿ ನನ್ನ ಮಗ ಹುಟ್ಟುತ್ತ, ಇಬ್ರು ಮಕ್ಕಳು ಹುಟ್ಟುವಾಗಲೂ ಜೈಲಲ್ಲೇ ಇದ್ದೆ. ಈ ಪರಿಸ್ಥಿತಿ ಅನೇಕ ಸಂದರ್ಭದಲ್ಲಿ ಬಂದಿದೆ. ನಾನು ಹೇಳಿದ ಹಾಗೆ ನಾನು ಎಸ್ ಎಂ ಕೃಷ್ಣ ಅವ್ರು ಕೇಳ್ತಾ ಇದ್ದೆ, ನನ್ನ ಬೆಂಗಳೂರು ಜೈಲಿಗೆ ಕಳಿಸಿದ್ದೀರಿ, ಬಳ್ಳಾರಿ ಜೈಲಿಗೆ ಕಳಿಸಿದಿರಿ, ಬೆಳಗಾಂ ಜೈಲಿಗೆ ಕಳಿಸಿದಿರಿ, ಕೃಷ್ಣ ಅವರೇ ಒಮ್ಮೆ ಅಂಡಮಾನ್ ಜೈಲು ನೋಡ್ಬೇಕು, ಅಲ್ಲಿಗೂ ಕಳಿಸ್ಬಿಡಿ ಅಂತ ಕೇಳ್ತಾ ಇದ್ದೆ ಕೃಷ್ಣ ಅವ್ರನ್ನ. ಹಾಗಾಗಿ ಜೈಲು ಕೇಸು ಯಾವುದಕ್ಕೂ ಹಂಜದೆ ಹಳಕದೆ ನನ್ನ ಜೊತೆಯಲ್ಲಿ ಲಕ್ಷಾಂತರ ಕಾರ್ಯಕರ್ತರ ಶಕ್ತಿ, ನಿಮ್ಮಂತ ವಕೀಲರ ಬೆಂಬಲದಿಂದಾಗಿ ಈಗ ನಾಲ್ಕು ದಶಕ ನನ್ನ ಕನ್ನಡದ ಕಾಯಕ. ಅದಕ್ಕಾಗಿ ನಿಮ್ಮ ಜೊತೆಯಲ್ಲಿ ಒಂದಷ್ಟು ಹಾಡು, ಒಂದಷ್ಟು ಮಾತು, ಒಂದಷ್ಟು ಹರಟೆ.
ಹಾಕ್ಬೇಕು ಅನ್ನೋ ಕಾರಣಕ್ಕೋಸ್ಕರ ಇವತ್ತಿನ ಈ ಸಭೆ ಕರೆದಂಥದ್ದು. ಕುಮಾರ್ ಬಾರಿ, ಗಿರೀಶು ಕುಮಾರ್ ಮತ್ತು ಅವರೆಲ್ಲ ಈ ಸ್ನೇಹಿತರಿದ್ದಾರೆ, ಇವರೆಲ್ಲ ಬಾರಿ ಎಲ್ಲ ಒಂದು ಕಾರ್ಯಕ್ರಮ ಮಾಡೋಣ ಅಂತ ಹೇಳಿ ಬಂದಂಥದ್ದು. ಪ್ರಾಸ್ತಾವಿಕವಾಗಿ ಮಾತಾಡಿದಂಥ ನಮ್ಮ ಸಣ್ಣೀರಪ್ಪ ಅನೇಕ ವಿಚಾರಗಳನ್ನು ಹಂಚಿಕೊಂಡ್ರು. ಒಂದು ಬೆಂಗಳೂರಿನ ಬಹುಶಃ ಈ ಇಪ್ಪತ್ತೈದು ಮೂವತ್ತು ವರ್ಷದ ಹಿಂದೆ ಬೆಂಗಳೂರನ್ನ ನೋಡಿದವರಿಗೆ ಅವತ್ತಿನ ಬೆಂಗಳೂರು ಇವತ್ತಿನ ಬೆಂಗಳೂರಿನ ಪರಿಸ್ಥಿತಿ ಬಹುಶಃ ನೆನಪಲ್ಲಿ ಇರುತ್ತೆ. ಇಲ್ಲೇ ಪಕ್ಕದಲ್ಲಿ ಶ್ರೀರಾಮ್ಪುರ, ಹೋಟ್ಲಿಪುರ, ಆಕ್ಸ್ಟೌನು, ಕಾಕ್ಸ್ಟೌನು, ಟಾನಿ ರೋಡ್. ಕನ್ನಡ ಮಾತಾಡಿದ್ರೆ ಮುಖದ ಮೇಲೆ ಒಂದು ಕುರ್ಪ ಅಂತ ಹಾಕೋರು. ಕನ್ನಡ ಮಾತಾಡಿದ್ರೆ ಮುಖದ ಮೇಲೆ ಕುರುಪು ಹಾಕ್ತಿದ್ದಂತ ಒಂದು ಕಾಲ. ಶ್ರೀರಾಮ್ಪುರದ ಮುಖ್ಯ ರಸ್ತೆಯಲ್ಲಿ ಹೋದ್ರೆ ಅಲ್ಲಿ ಯಾರು ಕನ್ನಡ ಮಾತಾಡ್ಕೊಂಡು ಹೋಗ್ತಿದ್ರೆ ಅವತ್ತಿನ ಕಾಲಕ್ಕೆ ಒಂದಷ್ಟು ತಮಿಳರು ಕನ್ನಡದ ಮಾತಾಡುವಂತವರ ಮುಖದ ಮೇಲೆ ಒಂದು ಕುರುಪು ಹಾಕಿ ಕಳಿಸ್ತಾ ಇದ್ರು, ಕನ್ನಡ ಮಾತಾಡಿದಕ್ಕೆ ಈ ಶಿಕ್ಷೆ ಅಂತ ಹೇಳಿ. ನೂರಾರು ಎತ್ತರದ ಕಂಬದಲ್ಲಿ ತಮಿಳು ಬಾವುಟಗಳು ಹಾರಾಡ್ತಿದ್ದಂತ ಒಂದು ಕಾಲ. ನೂರಾರು ಜನ ರೌಡಿಗಳು ಬೆಂಗಳೂರನ್ನ ಆಳ್ತಿದ್ದಂತ ಒಂದು ಕಾಲ. ಅಂತ ಬೆಂಗಳೂರು. ಅದಕ್ಕೆ ಒಬ್ಬ ಕವಿ ಹೇಳ್ತಾನೆ, ಮಹಾನಗರ ಪಾಲಿಕೆ ಮುಂದೆ ಕೆಂಪೇಗೌಡರ ಪ್ರತಿಮೆ ಹತ್ರ ನಿಂತ್ಕೊಂಡು ಒಬ್ಬ ಕವಿ ಬರೀತಾನೆ, ಅತ್ತ ರಾಜಾಜಿ ಇತ್ತ ಶಿವಾಜಿ, ಅತ್ತ ಎಕ್ಕಡ ಇತ್ತ ಎನ್ನಡ, ಮಧ್ಯದಲ್ಲಿ ಗಡಗಡ ಕನ್ನಡ ಅಂತ ಹೇಳಿ. ಬೆಂಗಳೂರು ಪರಿಸ್ಥಿತಿ ಹಂಗಿತ್ತು. ಬಹುಶಃ ಈಗಾಗಿಲ್ಲ. ಈಗ ಶ್ರೀರಾಮ್ಪುರದ ಬೀದಿಲಿ ಏನಾದ್ರೂ ತಮಿಳಲ್ಲಿ ಮಾತಾಡಿದ್ರೆ ಕನ್ನಡದ ಹುಡುಗರು ಕೂರ್ಪ ಹಾಕ ಕಾಲ ಬಂದಿದೆ. ಅಷ್ಟು ಎದೆಗಾರಿಕೆ ಧೈರ್ಯ ಕರ್ನಾಟಕ ರಕ್ಷಣಾ ವೇದಿಕೆ ತಂದ್ಕೊಡ್ತು. ಅಂದ್ರೆ ಹಾಕ್ಬೇಕು ಅನ್ನೋ ಅರ್ಥ ಅಲ್ಲ, ಹೇಳಿದ್ದು ಉದಾಹರಣೆಗೆ ಹೇಳಿದ್ದಷ್ಟೇ.